ಅರ್ಧ ಬೌಲ್ನಷ್ಟು ಸಾಬುದಾನವನ್ನು ತೊಗೊಂಡಿದ್ದೀನಿ. ಇದನ್ನು ನೀರಲ್ಲಿ ನೆನೆಸ್ಕೊಳ್ಳೋಣ. ಸಾಬುದಾನವನ್ನು ಚೆನ್ನಾಗಿ ತೊಳೆದು ಇಲ್ಲಿ ನೆನೆಸ್ಕೊಂಡಿದ್ದೀನಿ. ಇದು ಆರು ಏಳು ಗಂಟೆ ನೆನಿಬೇಕಾಗತ್ತೆ, ಹಾಗಾಗಿ ನಾನು ಓವರ್ ನೈಟ್ ನೆನೆಸ್ಕೊತಾ ಇದ್ದೀನಿ. ಬೆಳಗಿನ ಹೊತ್ತಿಗೆ ಅದು ಅರಳ್ಕೊಂಡಿರತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಅರಳಿದೆ ಇದು. ಪೂರ್ತಿ ನೀರು ಇಳಿದ ಮೇಲೆ ಒಗ್ಗರಣೆ ಮಾಡೋಣ. ಸಾಬುದಾನ ಖಿಚಡಿ ಮಾಡಲಿಕ್ಕೆ ಈಗಾಗಲೇ ನಾನು ಆರು ಏಳು ಗಂಟೆ ನೆನೆಸಿ ಬಸ್ತಿಟ್ಟುಕೊಂಡಿರುವಂತಹ ಸಾಬು ಅಕ್ಕಿ ಇದು ಚೆನ್ನಾಗಿ ನೆಂದಿದೆ. ಹಾಗೆ ಒಂದು ಆಲೂಗೆಡ್ಡೆ, ಒಂದು ಅರ್ಧ ಲೋಟದಷ್ಟು ಶೇಂಗಾ ಬೀಜ, ಒಗ್ಗರಣೆಗೆ ಸ್ವಲ್ಪ ತುಪ್ಪ, ಎಣ್ಣೆ ಏನು ಬೇಕಾದ್ರೂ ತೊಗೊಳ್ಬೋದು, ಒಂದು ನಾಲ್ಕೈದು ಸ್ಪೂನು ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಚೂರು ಅರಿಶಿನ ಪುಡಿ, ಒಂದು ಚೂರು ಇಂಗು, ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಒಂದು ಅರ್ಧ ಚಮಚದಷ್ಟು ಸಕ್ಕರೆ, ಒಂದು ಅರ್ಧ ನಿಂಬೆಹಣ್ಣು, ಇವಿಷ್ಟು ಬೇಕಾಗತ್ತೆ. ಶೇಂಗಾ ಬೀಜವನ್ನು ಹುರಿದು ಪುಡಿ ಮಾಡ್ಕೊಳ್ಳೋಣ. ಸಾಬುದಾನ ಕಿಚಡಿಯನ್ನು ನಾವು ವಿಶೇಷವಾಗಿ ಹಬ್ಬ ಹರಿದಿನಗಳಲ್ಲಿ ಅಥವಾ ಉಪವಾಸದ ಮಾಡುವಂಥ ಸಂದರ್ಭದಲ್ಲಿ, ವ್ರತಗಳಲ್ಲಿ ಇವುಗಳನ್ನು ಬಳಸ್ತೀವಿ. ಇವತ್ತು ಈ ಸಾಬುದಾನ ಕಿಚಡಿಗೆ ನಾನು ತೆಂಗಿನಕಾಯಿಯನ್ನು ಬಳಸ್ತಾ ಇಲ್ಲ, ಶೇಂಗಾ ಬೀಜವನ್ನು ಬಳಸ್ತಾ ಇದ್ದೀನಿ. ಈ ಶೇಂಗಾ ಇಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ತಿಪ್ಪೆ ಸುಲಭವಾಗಿ ಬಿಟ್ಕೋಬೇಕು. ಇದನ್ನು ಪುಡಿ ಮಾಡ್ಕೊಳ್ಳೋಣ. ಶೇಂಗಾ ಬೀಜವನ್ನು ಹುರಿದು ಇದನ್ನು ಇಷ್ಟರ ಮಟ್ಟಿಗೆ ಪುಡಿಯನ್ನು ಮಾಡ್ಕೊಂಡಿದ್ದೀನಿ. ಇದು ಬಾಣಲೆಯನ್ನು ಇಟ್ಕೊಂಡು ಇದಕ್ಕೆ ಒಂದೆರಡು ಸ್ಪೂನ್ ತುಪ್ಪವನ್ನು ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಇದು ತುಪ್ಪದಲ್ಲಿ ಹುರಿದಾಗ ಒಂಥರ ಘಮ್ ಅನ್ನುವಂಥ ಪರಿಮಳ ಬರುತ್ತೆ. ನಾವು ಎಣ್ಣೆಯನ್ನು ಕೂಡ ಹಾಕ್ಕೋಬೋದು. ನಮಗೆ ಅಡುಗೆ ಎಣ್ಣೆ ಯಾವುದನ್ನು ಬಳಸ್ತೀವಿ ಅದನ್ನು ಕೂಡ ಬಳಸ್ಬೋದು. ಈಗ ನಾನು ಹೆಚ್ಚಿಟ್ಟುಕೊಂಡಿರುವಂತಹ ಹಸಿಮೆಣಸನ್ನು ಹಾಕುತ್ತಾ ಇದ್ದೀನಿ. ಕರಿಬೇವಿನ ಸೊಪ್ಪು, ಒಣಮೆಣಸು, ಒಂದು ಒಣಮೆಣಸನ್ನು ಮುರಿದು ಹಾಕಿದ್ದೀನಿ. ಈಗ ಇದಕ್ಕೆ ನಾವು ಆಲೂಗೆಡ್ಡೆಯನ್ನು ಹೆಚ್ಚಿದ್ದನ್ನು ಸೇರಿಸ್ಕೊತಾ ಇದ್ದೀವಿ. ಉಪ್ಪು ಸಣ್ಣಗೆ ಇದನ್ನು ಒಗ್ಗರಣೆ ಮೇಲೆ ಅದು ಬೇಯ್ಕೊಳ್ಳುತ್ತೆ. ಸಣ್ಣ ಉರಿಯಲ್ಲಿ ಅದನ್ನು ಬಿಡೋಣ. ಸ್ವಲ್ಪ ಇಂಗು, ಸ್ವಲ್ಪ ಅರಿಶಿನ, ಇಷ್ಟನ್ನು ಹಾಕಿ ನಾವು ಆಲೂಗೆಡ್ಡೆಯನ್ನು ಬೇಯಿಸಿ ಕ್ಯೂಬ್ಗಳನ್ನಾಗಿ ಮಾಡಿ ಕೂಡ ಹಾಕ್ಕೋಬೋದು. ನಾನು ಇದಕ್ಕೆ ಒಂದು ಚೂರೇ ಚೂರು ಉಪ್ಪನ್ನು ಹಾಕಿ ಮುಚ್ತೀನಿ, ಆಲೂಗೆಡ್ಡೆ ಸ್ವಲ್ಪ ಬೇಗ ಬೇಯಲಿ ಅಂತ. ಈಗ ಇದನ್ನು ಮುಚ್ಕೊಂಡ್ಬಿಡೋಣ. ಅದು ಸಣ್ಣ ಉರಿಯಲ್ಲಿ ಬೇಯ್ತಾ ಇರೋಷ್ಟರಲ್ಲಿ ನಾವು ನಾವು ಇಟ್ಕೊಂಡಂತಹ ಈ ಸಾಬುದಾಣ ಏನು ನೆನೆಸ್ಕೊಂಡಿದ್ವಿ ಅದಕ್ಕೆ ನಾವು ಚೂರು ಸಕ್ಕರೆ, ಉಪ್ಪು ಹಾಗೂ ಇಟ್ಕೊಂಡಂತಹ ಶೇಂಗಾ ಬೀಜ ಪುಡಿ ಇದನ್ನು ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡ್ಬಿಟ್ಟು ಇದನ್ನು ನೀಟಾಗಿ ಮಿಶ್ರಣ ಮಾಡ್ಕೊಂಬಿಡೋಣ. ಬೇಕಾದ್ರೆ ಅರಿಶಿನನೂ ನಾವು ಇದಕ್ಕೆ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಆದರೆ ನಾನು ಅದಕ್ಕೆ ಒಗ್ಗರಣೆಗೆ ಹಾಕಿರೋದ್ರಿಂದ ಇಲ್ಲಿ ಬೆರೆಸ್ತಾ ಇಲ್ಲ. ಫುಲ್ಲು ಕೋಟಿಂಗ್ ಆಗುತ್ತೆ. ಆಲೂಗೆಡ್ಡೆ ಬಂದಮೇಲೆ ಒಗ್ಗರಣೆ ಜೊತೆ ಇದನ್ನು ಬೆರೆಸ್ಕೊಳ್ಳೋಣ. ನಾವು ಒಗ್ಗರಣೆಗೆ ಹಾಕ್ಕೊಂಡಂತಹ ಆಲೂಗೆಡ್ಡೆ ಬೆಂದಿದೆ. ಅದಕ್ಕೆ ನಾನೀಗ ಮಿಶ್ರಣ ಮಾಡಿಕೊಂಡಂತಹ ಸಾಬುದಾಣವನ್ನು ಸೇರಿಸ್ಕೊತಾ ಇದ್ದೀನಿ.
ಇದನ್ನು ಸಣ್ಣ ಉರಿಯಲ್ಲೇ ನಾವು ಮಿಶ್ರಣವನ್ನು ಮಾಡಬೇಕು. ಈಗ ನೀವು ಈ ಸಾಬುದಾನ ಇದೆ, ಇದು ಟ್ರಾನ್ಸ್ಪರೆಂಟ್ ಆಗಬೇಕು. ಅಲ್ಲಿ ತನಕ ನಾವು ಇದನ್ನು ತಯಾರಿಸ್ತಾ ಇರಬೇಕು. ಈಗ ನೋಡಿ, ಸಾಕಷ್ಟು ಟ್ರಾನ್ಸ್ಪರೆಂಟ್ ಆಗಿದೆ. ಇನ್ನೊಂದು ಸ್ವಲ್ಪ ಆಗಬೇಕು ಅಷ್ಟೇ. ಇದರಲ್ಲಿ ಸ್ವಲ್ಪ ಎಣ್ಣೆ ಅಂಶ ಕಡಿಮೆ ಹಾಕಿದ್ರೆ ಆಗೋದಿಲ್ಲ, ಸ್ವಲ್ಪನಾದ್ರು ಜಾಸ್ತಿ ಇರಬೇಕಾಗತ್ತೆ. ಇದನ್ನು ವಿಶೇಷವಾಗಿ ಮಹಾರಾಷ್ಟ್ರ, ಆ ಬೆಳಗಾಂ ಬಾರ್ಡ್ರು ಏನು ಬರುತ್ತೆ, ಹುಬ್ಳಿ, ಧಾರವಾಡ ಆ ಕಡೆಯವರು ಉಪವಾಸಕ್ಕೆ ಇದನ್ನೇ ಬಳಸ್ತಾರೆ. ಇದು ತುಂಬ ತಂಪು, ದೇಹ ಆರೋಗ್ಯಕ್ಕೆ ಒಳ್ಳೆಯದು ಅಂದ್ಕೊಂಡು ಮರೀದೆ ಆ ದಿವಸ ಸಾಬುದಾನ ಖಿಚಡಿಯನ್ನು ಅವರು ತಗೊಳ್ತಾರೆ. ಅಲ್ಲದೆ ಇದರ ಬೋಂಡ ಮಾಡೋದು, ಪಾಯಸ ಮಾಡೋದು ಇವೆಲ್ಲ ನಮ್ಗೆ ಗೊತ್ತೇ ಇದೆ. ಹಲವಾರು ರೀತಿಯ ವಡೆಗಳನ್ನು ಮಾಡ್ತಾರೆ. ನಾನೇನು ಕರದ ರೊಟ್ಟಿ ಮಾಡಿ ತೋರಿಸಿದ್ದೆ, ಅದೇ ರೀತಿಯಲ್ಲಿ ಅಗಲಗಲವಾದಂಥ ಒಂದು ವಡೆಯನ್ನು ಮಾಡಿ ಅದಕ್ಕೆ ಚಟ್ನಿಯನ್ನು ಹಾಕ್ಕೊಂಡು ತಿಂತಾರೆ ಅವರು. ಇನ್ನೊಂದು ಸ್ವಲ್ಪ ಹೊತ್ತು ಅದನ್ನು ಬೇಯಿಸ್ಕೊಳ್ಳಿ. ಈಗ ನೋಡಿ, ಸಾಕಷ್ಟು ಆಗಿದೆ. ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪು ಹಾಗೂ ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಳ್ಳೋಣ. ನಿಂಬೆ ರಸ, ತುಪ್ಪದ ಘಮ, ಕೊತ್ತಂಬರಿ ಸೊಪ್ಪಿನ ಒಂದು ಅದಕ್ಕೆ ಅಲಂಕಾರ ಎಲ್ಲವೂ ರುಚಿ ಕೊಡುತ್ತೆ, ನೋಡಲಿಕ್ಕೂ ಖುಷಿಯಾಗುತ್ತೆ ಇದು. ಎಸ್, ಎಲ್ಲವನ್ನ ಬೆರೆಸಿ ಒಂದು ನಿಮಿಷ. ನಮಗೆ ಈ ಸಂದರ್ಭದಲ್ಲಿ ಬೇಕು ಅಂದರೆ ಒಂಚೂರು ಕಾಯಿ ತುರಿ ಸೇರಿಸ್ಕೋಬೋದು, ಆದರೆ ಶೇಂಗಾ ಬೀಜ ಹಾಕಿರೋದ್ರಿಂದ ನಾವು ನಾನು ಬೇಡ ಅಂತ ಅನ್ಕೋತೀನಿ. ನಮಗೆ ಪೂರ್ತಿ ಇದು ಉದುರುದುರು ಬೇಕು ಅಂತಂದರೆ ಸಾಬುದಾನವನ್ನು ನೀಟಾಗಿ ಒಂದು ಏಳೆಂಟು ಸರಿ ತೊಳಿಬೇಕು. ಅದರಲ್ಲಿರುವಂಥ ಒಂದು ಏನು ಮೇಲ್ಗಡೆ ಸ್ಟಾರ್ಚ್ ಇರುತ್ತೆ, ಗಂಜಿ ಅಂಶ ಇರುತ್ತೆ, ಆ ಪುಡಿ ಎಲ್ಲ ಹೋಗೋವರೆಗೂ ಚೆನ್ನಾಗಿ ತೊಳೆದು ನೆನೆಸಿದ್ರೆ ಅದು ಇನ್ನೂ ಹುಡಿ ಹುಡಿಯಾಗಿ ಬರುತ್ತೆ. ಆದರೆ ಆ ಸ್ಟಿಕ್ಕಿ ಅಂಶ ಕೂಡ ನಮಗೆ ದೇಹಕ್ಕೆ ಬೇಕು ಅನ್ನೋ ಕಾರಣಕ್ಕೆ ನಾನು ಪೂರ್ತಿಯಾಗಿ ಅದನ್ನು ತೆಗೆದಿಲ್ಲ. ಇದನ್ನು ಮುಚ್ಚಿ ಒಂದೆರಡು ನಿಮಿಷ ಬಿಟ್ಬಿಡೋಣ. ನಮ್ಮ ಕಿಚಡಿ ರೆಡಿಯಾಗಿದೆ ನೋಡಿ.